ವಿಧಾನ ಏನಂತೇಳಿದ್ರೆ, ಸ್ತ್ರೀ ಪುರುಷ ವಶೀಕರಣ ಮಾಡುವಂಥದ್ದು ವಿದ್ಯೆ ಹೇಗೆ ಅರ್ಥ, ಯಾವ ರೀತಿ ಮಾಡಿದ್ರೆ ಯಾವ ರೀತಿ ವಶೀಕರಣ ಆಗ್ತಾರೆ, ಅದು ಕೆಲವೇ ಗಂಟೆಗಳಲ್ಲಿ. ಓಕೆನಾ? ನೋಡಿ, ಮೊದಲು ನೀವು ಈ ಪದಾರ್ಥಗಳನ್ನ ರೆಡಿ ಮಾಡ್ಕೋಬೇಕಾಗತ್ತೆ, ಆಯಿತಾ. ಎಕ್ಕದ ಹೂವು, ಆಯಿತಾ, ಎಕ್ಕದ ಎಲೆ ಮತ್ತು ಕುಂಕುಮದ ನೀರು, ಅರ್ಶಿಣದ ಕೊಂಬು, ಈ ನಾಲ್ಕು ವಿಚಾರಗಳನ್ನು ನೀವು ರೆಡಿ ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ. ಮೊದಲು ಈ ಎಕ್ಕದ ಎಲೆ ತಗೊಂಡು ನಾವು ಯಾರನ್ನ ವಶೀಕರಣ ಮಾಡ್ಕೋಬೇಕು, ಇಲ್ಲ ಪುರುಷನಾಗಲಿ ಇಲ್ಲ ಪುರುಷನಾಗಲಿ, ಯಾರನ್ನ ವಶೀಕರಣ ಮಾಡ್ಕೋಬೇಕು, ಆ ಸ್ತ್ರೀಯ ಹೆಸರು ಇಲ್ಲ ಆ ಸ್ತ್ರೀಯ ಅಂದರೆ ಒಂದು ಗೊಂಬೆ ಚಿತ್ರಣ ಮಾಡಬೇಕಾಗುತ್ತೆ ಎಲೆಯಲ್ಲಿ. ನೋಡಿ ವೀಕ್ಷಕರೇ, ಈ ರೀತಿ ಒಂದು ಗೊಂಬೆಯ ಆಕಾರದ ಎಲೆಯಲ್ಲಿ ಮಾಡಬೇಕಾಗುತ್ತೆ. ಆಮೇಲೆ ಇದರಲ್ಲಿ ಸಂಪೂರ್ಣವಾಗಿ ಎಕ್ಕದ ಹೂವು, ಒಂದು ಎಕ್ಕದ ಹೂವನ್ನು ಕಿತ್ತಿ ಕಿತ್ತಿ ಇದರಲ್ಲಿ ಕುಂಕುಮದ ನೀರನ್ನು ಹಿಂಗೆ ನಾವು ಇದು ಮಾಡಿ ಆ ಎಕ್ಕದ ಎಲೆಯಲ್ಲಿ ಸಂಪೂರ್ಣವಾಗಿ ನಾವು ಇದನ್ನು ಈ ಥರ ಹೊಡೆದು ಹಿಂಗೆ ಮಾಡಬೇಕಾಗುತ್ತೆ ವೀಕ್ಷಕರೇ. ವೀಕ್ಷಕರೇ, ಇದು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಭಾಳ ಜಾಗ್ರತೆಯಿಂದ ಮಾಡಬೇಕಾಗುತ್ತೆ, ಭಾಳ ರೀತಿಯಿಂದ ಸೂಕ್ಷ್ಮಿಂದ ನೀವು ಇದನ್ನು ಗಮನಿಸಬೇಕಾಗುತ್ತೆ ವೀಕ್ಷಕರೇ. ಇದನ್ನು ಮಾಡಿ ಸಂಪೂರ್ಣವಾಗಿ ನೀವು ಒಂದು ಮಂತ್ರನೇ ಪಠನೆ ಮಾಡಬೇಕಾಗುತ್ತೆ ವೀಕ್ಷಕರೇ. ಆ ಮಂತ್ರ ಏನಂತ ಹೇಳಿದ್ರೆ, ಓಂ ಕುರು ಕುರುಂ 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 ಸ್ವಾಹ, ಓಂ ಕುರುಂ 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 ಸ್ವಾಹ, ಓಂ ಕುರುಂ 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 ಸ್ವಾಹ, ಓಂ ಕುರುಂ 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 ಸ್ವಾಹ. ಈ ಮಂತ್ರವನ್ನು 3 ಸತಿ ಪಠನೆ ಮಾಡಬೇಕಾಗುತ್ತೆ ವೀಕ್ಷಕರೇ. ಪಠನೆ ಮಾಡಿ ಒಂದು ಕೆಂಪು ವಸ್ತ್ರದಲ್ಲಿ ವೀಕ್ಷಕರೇ, ಈ ರೀತಿ ಕೆಂಪು ವಸ್ತ್ರದಲ್ಲಿ ಈ ಎಲೆಯನ್ನು ನೋಡಿ ವೀಕ್ಷಕರೇ, ಈ ಎಲೆಯನ್ನು ಸಂಪೂರ್ಣವಾಗಿ ಇಲ್ಲಿ ಹಾಕಿ, ಈ ಕೆಂಪು ವಸ್ತ್ರದಲ್ಲಿ ಹಾಕಿ ಮತ್ತು ಈ ಅರಿಶಿಣದ ಕೊಂಬನ್ನು ಈ ಎಲೆಯಲ್ಲಿ ಹಾಕಿ, ಆಯಿತಾ. ಆ ಸ್ತ್ರೀ ಹೆಸರನ್ನು ಮತ್ತು ಆ ಪುರುಷ, ಯಾರು ಪುರುಷ ನೀವು ವಶೀಕರಣ ಮಾಡ್ಕೋಬೇಕಂತಿದ್ದೀರೋ ಇಲ್ಲ ಆ ಪುರುಷನ ವಶೀಕರಣ ಮಾಡ್ಕೋಬೇಕಂತಿದ್ದೀರೋ, ಇದನ್ನು ಅವ್ರ ಹೆಸರನ್ನು ಹೇಳುತ್ತಾ ಈ ಎಲೆಯನ್ನು ಕೆಂಪು ವಸ್ತ್ರದಲ್ಲಿ ಈ ಥರ ಮಡಿಚಿ ಈ ಥರ ಕಟ್ಬಿಟ್ಟು ನೀವು ಇದನ್ನು ಏನು ಮಾಡ್ಬೇಕಂದ್ರೆ ವೀಕ್ಷಕರೇ, ಹರಿಯೋ ನೀರಿನಲ್ಲಿ, ಇಲ್ಲದಿದ್ದರೆ ನೀವು ಒಂದು ಎಕ್ಕದ ಗಿಡ, ಆಯಿತಾ, ಎಕ್ಕದ ಗಿಡದಲ್ಲಿ ಕಟ್ಟಬೇಕಾಗುತ್ತೆ, ಇಲ್ಲದಿದ್ದರೆ ಇದು ಸುಟ್ಟಬೇಕಾಗುತ್ತೆ, ಆಯಿತಾ. ಈ ಥರ ನೀವು ಮಾಡಿದ್ದಾದರೆ ಕೆಲವೇ ಗಂಟೆಗಳಲ್ಲಿ ಆ ಸ್ತ್ರೀ ನಿಮಗೆ ಸಂಪೂರ್ಣವಾಗಿ ವಶೀಕರಣ ಆಗ್ತಾರೆ. ಅರ್ಥ ಆಯ್ತಾ ವೀಕ್ಷಕರೇ? ಈ ವಿಚಾರನ ನೀವು ಸಂಪೂರ್ಣವಾಗಿ ಪಾಲಿಸಬೇಕಾಗತ್ತೆ, ಆಯಿತಾ. ಆ ಸಂಪೂರ್ಣವಾಗಿ ವಶೀಕರಣ ಆಗಿದ್ದು ಕೆಲವೇ ಗಂಟೆಗಳಲ್ಲಿ ಮನೆಗೆ ಬಂದು ನೀವು ಸ್ನಾನ ಮಾಡಬೇಕಾಗುತ್ತೆ ವೀಕ್ಷಕರೇ, ಆಯಿತಾ. ಈ ಥರ ಮಾಡಿದ್ದೇ ಆದರೆ ಕಂಪ್ಲೀಟಾಗಿ ನಿಮಗೆ ಸ್ತ್ರೀ ಪುರುಷ ವಶೀಕರಣ ಹಾಗೇ ಆಗುತ್ತೆ ವೀಕ್ಷಕರೇ. ನಮಸ್ತೆ, ಒಳ್ಳೆಯದಾಗಲಿ ನಿಮಗೆ.
ನಿಮ್ಮ ಗುಪ್ತ ಸಮಸ್ಯೆಗಳಿಗೆ ಮತ್ತು ಕಠಿಣ ಸಮಸ್ಯೆಗಳಿಗೆ 9 ದಿನಗಳಲ್ಲಿ ಶಾಶ್ವತ ಪರಿಹಾರಕ್ಕಾಗಿ ಸಂಪರ್ಕಿಸಿ ಪಂಡಿತ್ ವಿಘ್ನೇಶ್ ಆಚಾರ್ಯ, ಕಟೀಲು ಅಮ್ಮನವರ ಆರಾಧಕರು. 9353069239.